95% of the crimes ಇರೋದೇ ಈ ಫೈನಾನ್ಷಿಯಲ್ ಸೈಬರ್ ಕ್ರೈಮ್ಸು. ಇನ್ನು 5 to 10% for other reasons, ನಿಮ್ಮ ಮೇಲೆ ಸೇಡ್ಗೋ ಅಥವಾ ನಿಮ್ಮನ್ನ ಡಿಫೇಮ್ ಮಾಡೋಕ್ಕೋ ಮಾನಹಾನಿ ಮಾಡೋಕ್ಕೋ ಮಾಡುವಂಥ ಕ್ರೈಮ್ಗಳು ಒಂದು 5 to 10% ಇರುತ್ತೆ. ಈ ಸೈಬರ್ ಗ್ರೂಮಿಂಗ್ನಲ್ಲಿ ಏನು ಮಾಡ್ತಾರೆ ಅಂತಂದರೆ, ನಿಮ್ಮ ಮಕ್ಕಳನ್ನ ಫ್ರೆಂಡಾಗಿ ಮಾಡಿಕೊಂಡು ಫ್ರೆಂಡ್ಶಿಪ್ ಹಾಗೇ ಬೆಳೆಸ್ಕೊಂಡು ಬೆಳೆಸ್ಕೊಂಡು ಅವ್ರಿಗೊಂದ್ಸತಿ ಅವ್ರ ಟ್ರಸ್ಟ್ ಗೇನ್ ಆದ ಕೂಡಲೇ ಅವರಿಂದ ಅವರ ಅಶ್ಲೀಲ ಪಿಕ್ಚರ್ಗಳನ್ನೋ, ನ್ಯೂಡ್ ಇಮೇಜಸ್ನೋ ಅಥವಾ ನ್ಯೂಡ್ ಟೆಕ್ಸ್ಟ್ನೋ ವೀಡಿಯೋಸ್ನೋ ಮಾಡ್ಕೋತಾರೆ. ಹೈಪರ್ ಲಿಂಕೋ ಅಥವಾ QR ಕೋಡೋ ಅಥವಾ ಆ್ಯಪ್ನೋ ಇನ್ಸ್ಟಾಲ್ ಮಾಡೋಕ್ಕೆ ಹೇಳ್ಬಿಟ್ಟು ನಿಮ್ಮ ಫೋನ್ನ ಕಂಟ್ರೋಲ್ ಮಾಡ್ತಾರೆ. ಅಲ್ಲಿರೋ ಡೇಟಾಸ್ನೆಲ್ಲ ಪಡೆದು ಅನೇಕ ರೀತಿಯ ಸೈಬರ್ ಕ್ರೈಮ್ಗಳನ್ನ ಮಾಡ್ತಾರೆ. ನನಗೆ ಕೆಲವು ದಿನದ ಹಿಂದೆ ಒಬ್ಬರು ಲೇಡಿ ಕಾಲ್ ಮಾಡಿದರು. ಅವರು ಕೆನರಾ ಬ್ಯಾಂಕ್ ಎಕ್ಸ್ ಎಂಪ್ಲಾಯಿ. ಅವ್ರಿಗೆ KYC update ಆಗಿಲ್ಲ, ಅದರಿಂದ ನಿಮ್ಮ ಅಕೌಂಟ್ ಲಾಕ್ ಆಗ್ತಾ ಇದೆ ಅಂತ ಅಂದ್ಬಿಟ್ಟು ಮೆಸೇಜ್ ಬರುತ್ತೆ, SMS. ಅವರು ಇದೇನಪ್ಪ ಆಗ್ತಾ ಇದೆ ಅಂತ ಅಂದ್ಬಿಟ್ಟು ಅಲ್ಲಿ ಅದಕ್ಕೆ ಆ ಮೆಸೇಜಲ್ಲೇ ಇರುತ್ತೆ, ನೀವು ಇದನ್ನು ಅನ್ಬ್ಲಾಕ್ ಮಾಡಲಿಕ್ಕೆ ಈ ನಂಬರ್ಗೆ ಕರೆ ಮಾಡಿ ಅಂತ. ಸೊ ಅವರು ತಕ್ಷಣ ಆ ನಂಬರ್ಗೆ ಕರೆ ಮಾಡ್ತಾರೆ. ಅವರು ಕರೆ ಮಾಡಿದಾಗ ಆ ಕಡೆ ನಾನು ಕೆನರಾ ಬ್ಯಾಂಕ್ ನ ಎಂಪ್ಲಾಯಿ ಅಂತ ಗುರ್ತಿಸ್ಕೊಂಡು ಒಬ್ಬ ವ್ಯಕ್ತಿ ಅವ್ರಿಗೆ ಆಯಿತು ನಾನು ನಿಮಗೆ ಹೆಲ್ಪ್ ಮಾಡ್ತೀನಿ KYC ಆನ್ಲೈನೇ ಅಪ್ಡೇಟ್ ಮಾಡಲಿಕ್ಕೆ ಅಂದ್ಬಿಟ್ಟು ಅವರು ಆಧಾರು ಇದು ಡೀಟೇಲ್ಸ್ ತೊಗೋತಾರೆ. ಹಾಗೆ ನಿಮ್ಮ ಅಕೌಂಟ್ ಡೀಟೇಲ್ಸಲ್ಲಿ ನಿಮ್ಮದು ಡೆಬಿಟ್ ಕಾರ್ಡ್ ಡೀಟೇಲು ಕೊಡಿ ಅಂತ ಅಂದ್ಬಿಟ್ಟು ಡೆಬಿಟ್ ಕಾರ್ಡ್ ಡೀಟೇಲ್ಸು ತೊಗೋತಾರೆ. ಇವರೆಲ್ಲ ಡೀಟೇಲು ಕೊಡ್ತಾರೆ. ಆಮೇಲೆ ಈಗ ಡೀಟೇಲ್ಸ್ ಎಲ್ಲ ಎಂಟ್ರಾಗಿದೆ, KYC update ಆಗೋಕ್ಕೆ ನಿಮ್ಗೊಂದು OTP ಬರುತ್ತೆ, ಅದು OTP ನೋಡ್ಬಿಟ್ಟು ಹೇಳಿ ಅಂತ ಹೇಳ್ತಾರೆ. ಇವರು ಏನೋ ಇದರಲ್ಲಿ ಚೆನ್ನಾಗಿ ಮಾತಾಡ್ತಾರಲ್ಲ ತೊಗೊಂಡ್ರಲ್ಲ ಅಂದ್ಬಿಟ್ಟು ಆ OTPನೂ ಹೇಳ್ಬಿಡ್ತಾರೆ. ಅವಾಗ ಗೊತ್ತಾಗುತ್ತೆ ಅವ್ರಿಗೆ 90,000 ರೂಪಾಯಿ ಹಣ ಅವ್ರ ಅಕೌಂಟಿಂದ ಹೋಗಿದೆ ಅಂತ. ಅವರು ತಕ್ಷಣ ಆ ಕಡೆ ವ್ಯಕ್ತಿನ ಕೇಳ್ತಾನೆ, ಇದ್ಯಾಕಿದು ನನ್ನ ಅಕೌಂಟಿಂದ ಹಣ ಹೋಗಿದೆ ಅಂತ ಮೆಸೇಜ್ ಬಂದಿದೆ ಅಂತ ಅಂದ್ಬಿಟ್ಟು. ಆ ಕಡೆ ವ್ಯಕ್ತಿ ತಕ್ಷಣ ಕಾಲ್ ಕಟ್ ಮಾಡಿಬಿಡ್ತಾನೆ. ಸೊ ಇವರು ಇಮಿಡಿಯೇಟಾಗಿ ಬ್ಯಾಂಕ್ಗೆ ಕರೆ ಮಾಡ್ತಾರೆ. ಕರೆ ಮಾಡಿಬಿಟ್ಟು ಅಲ್ಲಿ ಅಪ್ಡೇಟ್ ಮಾಡ್ತಾರೆ. ಹಾಗೆ 1930 ಅವರು ಬ್ಯಾಂಕ್ನವರು ಹೇಳ್ತಾರೆ, 1930 ಸೈಬರ್ ಸಹಾಯವಾಣಿಗೆ ನೀವು ಕರೆ ಮಾಡಿ, ಅಲ್ಲೂ ಒಂದು ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿ ಅಂತ. ಬ್ಯಾಂಕ್ನಲ್ಲಿ ಇವರು ಈ ಗೋಲ್ಡನ್ ಅವರ್ ಅಂತಿರುತ್ತೆ, ಇದು ಹಾರ್ಟ್ ಅಟ್ಯಾಕ್ victim ಗೆ, ಅದೇ ಆಕ್ಸಿಡೆಂಟ್ victim ಗೆ ಥರ ಸೈಬರ್ ಕ್ರೈಮ್ನ victim ಗೂ ಈ ಗೋಲ್ಡನ್ ಅವರ್ ತುಂಬ ಇಂಪಾರ್ಟೆಂಟು. ನೀವು ಎಷ್ಟು ಬೇಗ ಇದನ್ನು ಬ್ಯಾಂಕಿಗೆ ತಿಳಿಸ್ತೀರಾ, ಈ ಹಣ ಹೋದರೆ ಅದನ್ನು ಬ್ಯಾಂಕಿಗೆ ಕರೆ ಮಾಡಿ ತಿಳಿಸ್ತೀರಾ, ಅಥವಾ 1930 ಸೈಬರ್ ಸಹಾಯವಾಣಿಗೆ, ಅಥವಾ cybercrime.gov.in cyber crime ವೆಬ್ಸೈಟ್ಗೆ, ಅಥವಾ ಹತ್ತಿರದ police ಠಾಣೆಗೆ ಹೋಗಿ ತಿಳಿಸ್ತೀರಾ. ನಿಮಗೆ ಹಣ ವಾಪಸ್ ಪಡೆಯೋ ಚಾನ್ಸಸ್ಸು ಅಷ್ಟೇ ಜಾಸ್ತಿ ಆಗುತ್ತೆ. ನೀವು ಎಷ್ಟು ಬೇಗ ತಿಳಿಸ್ತೀರೋ ನಿಮಗೆ ಹಣ ವಾಪಸ್ ಪಡೆಯೋ ಚಾನ್ಸಸ್ಸು ಅಷ್ಟೇ ಬೇಗ ಜಾಸ್ತಿ ಆಗುತ್ತೆ. ಹೆಂಗೆ ಅಂತಂತಂದರೆ, ಅವ್ರೇನು ಮಾಡ್ತಾರೆ, ನೀವು ಕರೆ ಮಾಡಿದ ಕೂಡಲೇ ನೀವು ಅವರು ಡೀಟೇಲ್ಸ್ ತೊಗೋತಾರೆ, ಯಾರಿಗಪ್ಪ ಟ್ರಾನ್ಸ್ಫರ್ ಮಾಡಿದೆ ಅಥವಾ ಯಾವ UPI transaction ID ತೊಗೊಂಡು ಯಾವ ಅಕೌಂಟ್ಗೆ ಹೋಗಿದೆ ಅಂತ ತಿಳ್ಕೊಂಡು ಆ ಅಕೌಂಟ್ನ ಡೆಬಿಟ್ ಫ್ರೀಸ್ ಮಾಡ್ತಾರೆ. ಈ CRPC ಕಾನೂನು ಬಳಸಿ ಅದರಲ್ಲಿದೆ ಅಕೌಂಟ್ನ ಫ್ರೀಸ್ ಮಾಡ್ಬೋದು ಆ ಪರ್ಟಿಕ್ಯುಲರ್ ಅಮೌಂಟ್ಗೆ, ಲಿಂಕ್ಡ್ ಅಮೌಂಟ್ನ. ಸೊ ಆ ಅಮೌಂಟ್ನ ಅಲ್ಲೇ ಇದ್ದರೆ ಆ ಅಕೌಂಟ್ನಲ್ಲಿ ಆ ಹಣನ ಫ್ರೀಸ್ ಮಾಡ್ತಾರೆ. ಆಮೇಲೆ ನೀವು ಮೆಜಿಸ್ಟ್ರೇಟ್ ಕೋರ್ಟ್ ಮುಖಾಂತರ ಆ ಹಣನ ನಿಮಗೆ ವಾಪಸ್ ಕೊಡಿಸ್ತಾರೆ. ಅದೇನಾದರೂ ನೀವು ಡಿಲೇ ಮಾಡಿದರೆ, ಈ ಕೇಸ್ನಲ್ಲಿ ಅವರು ತಕ್ಷಣ ಆ್ಯಕ್ಟ್ ಮಾಡಿದ್ರಿಂದ ಆಯಿತು. ನೀವೇನಾದರೂ ಡಿಲೇ ಮಾಡಿದ್ರೆ ಆ ಹಣ ತಕ್ಷಣ ಅವನೇನು ಸೈಬರ್ ಕ್ರಿಮಿನಲ್ ಏನು ಮಾಡ್ತಾನೆ ಅಂದರೆ ಆ ಹಣನ ಇನ್ನೊಂದು ಅಕೌಂಟ್ಗೆ ಟ್ರಾನ್ಸ್ಫರ್ ಮಾಡಿಬಿಡ್ತಾನೆ ಇಮಿಡಿಯೇಟಾಗಿ. ಹಾಗೆ 5-6 ಅಕೌಂಟ್ಗೆ ಟ್ರಾನ್ಸ್ಫರ್ ಆಗೋಗುತ್ತೆ. ಸೊ ನಿಮಗೆ ನಿಮ್ಮ ಹಣ ವಾಪಸ್ ಬರೋ ಚಾನ್ಸಸ್ಸು ಅಷ್ಟೇ ಕಡಿಮೆ ಆಗ್ತಾ ಹೋಗುತ್ತೆ, ಎಷ್ಟು ಡಿಲೇ ಮಾಡ್ತೀರೋ ಅಷ್ಟು. ಆಮೇಲೆ RBI rule ಪ್ರಕಾರನೂ ನಿಮ್ಮದೇನೂ ತಪ್ಪಿಲ್ಲದೆ ಅಕಸ್ಮಾತ್ ನಿಮ್ಮ ಅಕೌಂಟಿಂದ ಹಣ ಹೋಗಿದ್ದರೆ ಅಲ್ಲೂ ಗೋಲ್ಡನ್ ಅವರು ವಿತಿನ್ 24 ಅವರ್ಸು, 3 ದಿನದೊಳಗೆ, 7 ದಿನದೊಳಗೆ ಅಂತೆಲ್ಲ ಬೇರೆ ಬೇರೆ ಸ್ಲ್ಯಾಬ್ಸ್ ಇದೆ. ಅದ್ರ ಪ್ರಕಾರ ನಿಮಗೆ ಹಣ ವಾಪಸ್ ಬರುತ್ತೆ. ಇದರಲ್ಲಿ ಮುಖ್ಯ ಪಾಯಿಂಟ್ ಏನು ಅಂತಂದರೆ, ಇದರಲ್ಲಿ ನಿಮ್ಮದೇನು ತಪ್ಪಿರಬಾರ್ದು, ಅಂದರೆ OTP ಕೊಟ್ಟಿರಬಾರ್ದು ಅಥವಾ ನಿಮ್ಮ ಡೆಬಿಟ್ ಕಾರ್ಡ್ ಡೀಟೇಲ್ಸ್ ಕೊಟ್ಟಿರಬಾರ್ದು. ಸೊ ಈ ಥರ ರೀತಿನಲ್ಲೂ ನೀವು ನಿಮ್ಮ ಹಣನ ವಾಪಸ್ ಪಡಿಬೋದು. ಇದು ಏನಕ್ಕೆ ಏನಾಗುತ್ತೆ ಅಂತಂತಂದರೆ, ನಿಮ್ಮ ಫೋನ್ನಲ್ಲಿ ಅಥವಾ ನಿಮ್ಮ ಕಂಪ್ಯೂಟ್ರಲ್ಲಿ ಕುಕ್ಕೀಸ್ ಅಂತ ಇರುತ್ತೆ, ಟೆಕ್ನಿಕಲ್ ಆಗಿ ಹೇಳ್ತಿರೋದು. ಅಥವಾ ಇನ್ನೂ ಇದಾಗಿ ಹೇಳಬೇಕು ಅಂತಂತಂದರೆ, ನೀವು ಸಿಂಪಲಾಗಿ ಹೇಳಬೇಕು ಅಂತಂತಂದರೆ, ನಾನ್ ಟೆಕ್ನಿಕಲ್ ಆಗಿ ನೀವು ಏನನ್ನು ಬ್ರೌಸ್ ಮಾಡ್ತೀರಾ ಅಥವಾ ನಾವೀಗೇನು ಮಾತಾಡ್ತಾ ಇದ್ದೀವಿ, ನಮ್ಮ ಫೋನು ಕೇಳಿಸ್ಕೊತಾ ಇರುತ್ತೆ.
ಕೇಳಿಸ್ಕೊತಾ ಇರುತ್ತೆ as ಗೊತ್ತಾಗುತ್ತೆ.
okay, ಆ ಡೇಟಾನ ಇವರು ಮಾರ್ಕೋತಾರೆ
ಹ್ಮ್
ಫಾರ್ ಅಡ್ವರ್ಟೈಸಿಂಗ್. ಅವ್ರ ಕಂಟೆನ್ಷನ್ ಏನು ಅಂತಂದರೆ, ಇದು ಪರ್ಸನಲೈಸ್ಡ್ ಅಡ್ವರ್ಟೈಸ್ಮೆಂಟ್ ಅಂತ,
ಹ್ಮ್ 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 ಹ್ಮ್.
ಆಯಿತಾ? ಈಗ ಅಡ್ವರ್ಟೈಸ್ಮೆಂಟಲ್ಲೂ ಎರಡು ಥರ ಇದೆ. ಒಂದು, ನೀವು ನ್ಯೂಸ್ ಪೇಪರಲ್ಲಿ ಹಾಕೋದು, ಯಾರು ಓದ್ತಾರೋ ಅಥವಾ ಪಾಂಪ್ಲೆಂಟ್ಸ್ ಸುಮ್ಮನೆ ಎರಚೋದು, ಯಾರಿಗೆ ತಲುಪತ್ತೋ ಅವರು ನಿಮ್ಮ ಅದರಲ್ಲಿ ನಿಮ್ಮ ಇವರು ಇದ್ಲೇರು. ಇನ್ನೊಂದು ಫೋಕಸ್ಡ್ ಅಡ್ವರ್ಟೈಸ್ಮೆಂಟ್ ಅಥವಾ ಪರ್ಸ್ನಲ್ ಅಡ್ವರ್ಟೈಸ್ಮೆಂಟ್. ಇದು ಪರ್ಸ್ನಲ್ ಅಡ್ವರ್ಟೈಸ್ಮೆಂಟ್ ಇದ್ರಲ್ಲಿ ಬರುತ್ತೆ. ಸೊ ಇವರೆಲ್ಲ ಆ ಇದಕ್ಕೆ ಸರ್ವಿಸಸ್ಗೆ, ಗೂಗಲ್ ಸರ್ವಿಸಸ್ಗೆ, ಫೇಸ್ಬುಕ್ ಸರ್ವಿಸಸ್ಗೆ ಸಬ್ಸ್ಕ್ರೈಬ್ ಆಗಿರ್ತಾರೆ. ಸೊ ಅವರು ಪ್ರಿಫರೆನ್ಸಸ್ಸು ಇದು ಎಲ್ಲ ಹೇಳ್ತಾರೆ, ಈ ಪ್ರೊಫೈಲ್ಗೆ ಇಂಥ ಇಂಟ್ರೆಸ್ಟ್ ಇರುತ್ತೆ. ಪ್ರೊಫೈಲ್ ಇದಿರಲ್ಲ, ಬಟ್ ಆ ಲೆವೆಲ್ಗೂ ಕೊಡ್ತಾರೇನೋ ಈಗ ಗೊತ್ತಿಲ್ಲ ನನಗೆ. ಬಟ್ ಯೂಶಲಿ ರೀಜನ್ ಬೇಸ್ಡು ನೀವು ಈಗ ಅಡ್ವರ್ಟೈಸ್ಮೆಂಟು ನನಗೆ ಈ ಕ್ಯಾರೆಕ್ಟರಿಸ್ಟಿಕ್ಸು ಇವ್ರಿಗೆ ಅಡ್ವರ್ಟೈಸ್ಮೆಂಟ್ ಮಾಡಬೇಕು ಅಂತಂತಂದರೆ ಅಂಥ ಟಾರ್ಗೆಟೆಡ್ ಅಡ್ವರ್ಟೈಸ್ಮೆಂಟ್ ಮಾಡ್ತಾರಲ್ಲ, ಅವ್ರಿಗೆ ಹೆಂಗೆ ಸಿಗುತ್ತೆ ಅಂದರೆ ಇದೇ ಡೇಟಾ ಈ ಕ್ಯೂರೇಟ್ ಮಾಡಿಕೊಂಡು ಅದೇ ಇದರಲ್ಲಿ ಅಡ್ವರ್ಟೈಸ್ಮೆಂಟ್ಗಳು ಬರುತ್ತೆ
That cannot be avoided.
ನೋಡಿ. ಅವಾಯ್ಡು ತುಂಬ ತುಂಬ ಕಷ್ಟ, ಏಕೆಂದರೆ ಎಲ್ಲರೂ ಕಳ್ಳರೆ, ಅದು ಪ್ರಾಬ್ಲಮ್ಮು. ಈ ಗೂಗಲ್ಲು ಕಳ್ಳರೆ, ಆ್ಯಪಲ್ಲು ಕಳ್ಳರೆ. It's just that ಅವ್ರ ಪ್ರೈಸ್ ಏನು ಅನ್ನೋದು ನಾವು ನೀವು ಅಫೋರ್ಡ್ ಮಾಡೋಕ್ಕಾಗದೇ ಇರ್ಬೋದು. But Flipkart and Amazon may be able to afford those data.
Yeah.
So ಅದು ಅಷ್ಟೇ.
Right.
ಈಗ ನಾವು ಇದರಲ್ಲಿ ನಾವು ಫೋನ್ನ ಸ್ವಿಚ್ ಆಫ್, ನಾನು ಎಷ್ಟೊಂದು ವೀಡಿಯೋಗಳು ಇದೆಲ್ಲ ನೋಡಿದ್ದೀನಿ, ನಾನು ವರ್ಕ್ ಮಾಡಿಲ್ಲ, ಬಟ್ ಫೋನ್ ನೀವು ಏನಾದರೂ ಆಫ್ ಮಾಡಿ, ಇದು ಅವರು ಈ ಕ್ಯಾಮ್ರಾ, ಈ ಆಡಿಯೋ, ಮೈಕು ಇದನ್ನು they control and they can listen to you any time.
No privacy at all.
Zero privacy, zero privacy. If you are online you have zero privacy. See, ಈಗ ಪ್ರೈವಸಿ ಇಲ್ಲ ಅಂದ್ಬಿಟ್ಟು ನೀವು ಆನ್ಲೈನ್ ಯೂಸ್ ಮಾಡದೇ ಇರೋಕ್ಕಾಗಲ್ಲ.
Obviously.
So it is basically awareness and precaution and minimising the amount lost or risk is what matters. ಹಾಗಂತ ನೀವು ಸೇಮ್ ಕಾರು ಡ್ರೈವ್ ಮಾಡೋದು ಇದರಲ್ಲೇ ನೀವು ಆಕ್ಸಿಡೆಂಟ್ಸ್ನ ನಾನು ಆಕ್ಸಿಡೆಂಟೇ ಆಗದೆ ಇರೋಂಗೆ ಇದು ಮಾಡ್ಕೋತೀನಿ ಅಂದರೆ ಆಗಲ್ಲ. ಸೊ ನೀವು ಕೆಲವು ಪ್ರಿಕಾಷನರಿ ಸ್ಟೆಪ್ಸ್ ತೊಗೋಬೋದು. ಲೇನ್ ಫಾಲೋ ಮಾಡ್ತೀನಿ, ಡಿಸ್ಟೆನ್ಸ್ ಬಿಡ್ತೀನಿ, ಹಾಗೆ ಒಳಗಡೆ ಸೀಟ್ ಬೆಲ್ಟ್ ಹಾಕೋತೀನಿ, ಆಮೇಲೆ ಒಳ್ಳೆ ಕಾರು, ಒಳ್ಳೆ ಗೇಜ್ ಇರೋ ಕಾರು ತೊಗೋತೀನಿ, ಏರ್ ಬ್ಯಾಗ್ಸ್ ಹಾಕೋತೀನಿ ಅಂತ ನೀನು ಇದೇ ಥರ ನಿಮ್ಮ ಸಾಫ್ಟ್ವೇರ್ ಇದರಲ್ಲೂ ನೀವು ಕೆಲವು ಅಂದರೆ ಡಿಜಿಟಲ್ ವರ್ಲ್ಡಲ್ಲೂ ನೀವು ಕೆಲವು ಪ್ರಿಕಾಷನ್ಸ್ ತೊಗೋಬೋದು. ಏನೇನಾದಿರ್ಬೋದು ಅಂತಂತಂದರೆ, ಒಂದು ಒಳ್ಳೆ ಆ್ಯಂಟಿ ವೈರಸ್ಸು, ಒಳ್ಳೆ VPN software. ಈ VPN software ಏನು ಮಾಡುತ್ತೆ ಅಂದರೆ ನಿಮ್ಮ ಲೊಕೇಶನ್ನ ಅನಾನಿಮಸ್ ಮಾಡುತ್ತೆ, ನೀವು ಯಾವ ಫೋನು ಅನ್ನೋದನ್ನು ಅನಾನಿಮಸ್ ಮಾಡುತ್ತೆ. ಸೊ ಅದು ಒಂದು ಲೆವೆಲ್ ಆಫ್ ಪ್ರೊಟೆಕ್ಷನ್ನು. ಆಮೇಲೆ ಫೈರ್ ವಾಲ್ ಸಾಫ್ಟ್ವೇರ್ ಬರುತ್ತೆ. ಅದೇನು ಮಾಡುತ್ತೆ ಅಂತಂದರೆ ನಿಮ್ಗೆ ಏನು ಡೇಟಾ ನಿಮ್ಮ ಫೋನಿಂದ ಹೊರಗಡೆ ಹೋಗುತ್ತೆ, ಏನು ಡೇಟಾ ಒಳಗಡೆ ಬರುತ್ತೆ ಅನ್ನೋದನ್ನು ನೀವು ಒಂದು ಲೆವೆಲ್ ಕಂಟ್ರೋಲ್ ಮಾಡ್ಬೋದು. ಸೊ ಈ ಥರ ಸಾಫ್ಟ್ವೇರ್ಗಳನ್ನ ಬಳಸ್ಬೋದು. ಇಲ್ಲಿ ಇಂಪಾರ್ಟೆಂಟ್ ಏನು ಅಂತಂದರೆ ಆಗಾಗ ನೀವು ನಿಮ್ಮ ಆ್ಯಂಟಿವೈರಸ್ಸು, Firewall, VPN software patches, ಆಮೇಲೆ ನಿಮ್ಮ ಅಪ್ಲಿಕೇಶನ್ಸ್ ಏನೇನಿರುತ್ತೆ ನಿಮ್ಮ ಫೋನಲ್ಲಿ ಅದನ್ನೆಲ್ಲ ಅಪ್ಡೇಟ್ ಮಾಡ್ತಿರಬೇಕು. ನಿಮ್ಮ ಫೋನ್ನುವೇ ಸಾಫ್ಟ್ವೇರ್ ಅಪ್ಡೇಟ್ ಮಾಡ್ತಾಯಿದ್ರೆ ಅವರೂ ಈ ಥರ ಈ ದಿನಕ್ಕೆ ಒಂದೊಂದು ಹೊಸ ಹೊಸ ಬಗ್ಸ್ ಬರ್ತಾ ಇರುತ್ತೆ. ಬಗ್ಸ್ ಅಂತಂದರೆ ಅದರಲ್ಲಿರೋ ನ್ಯೂನ್ಯತೆಗಳು, ಅದನ್ನು ಬಳಸ್ಕೊಂಡು ಈ ಸೈಬರ್ ಖದೀಮರು ಹೊಸ ಹೊಸ ಸ್ಕ್ಯಾಮ್ಸ್ ಮಾಡ್ತಿರ್ತಾರೆ. ಅದಕ್ಕೆಲ್ಲ ಅವರು ತ್ಯಾಪೆಗಳು ಹಾಕ್ತಾ ಇರ್ತಾರೆ. ಆ ತ್ಯಾಪೆಗಳನ್ನ ನೀವು ಕೂಡ ನಿಮ್ಮ ಡಿವೈಸ್ಗೆ ಹಾಕೋತಾ ಇರಬೇಕು, ಅಂದರೆ ಸಿಸ್ಟಮ್ ಅಪ್ಡೇಟ್ ಮಾಡ್ಕೋತಾ ಇರಬೇಕು. ಇದು ಸೇಫ್ಟಿ ವೈಸು. ಪ್ರಿಕಾಷನ್ಸು ನಾನು ಹೇಳಿದೆ, ನೀವು ಅದೇ ಕಾರ್ಗೆ ಈಕ್ವಲೆಂಟ್ ಅಂದರೆ ಲೇನಲ್ಲಿ ಓಡಿಸೋದು, ಡಿಸ್ಟೆನ್ಸ್ ಮೇಂಟೈನ್ ಮಾಡಿ, ಸಿಗ್ನಲ್ಸೇ ಮೇಂಟೈನ್ ಮಾಡೋದು, ಲಾಸ್ ಕವರ್, ಅದೇ ಥರ ಇದರಲ್ಲೂ ನಾನು ಮೊದಲು ಹೇಳಿದ್ನಲ್ಲ, ಆ ಕೆಲವು ಪ್ರಿಕಾಷನ್ಸ್ನ ನೀವು ಅಳವಡಿಸ್ಕೊಂಡ್ರೆ ನೀವು 70 to 80% cyber ಕ್ರೈಮ್ಗಳನ್ನ ಅವಾಯ್ಡ್ ಮಾಡ್ಕೋಬೋದು.